ಭಗವದ್ಗೀತೆಯಲ್ಲಿ ಜೀವನ ಮೌಲ್ಯಗಳು ಅನ್ನೋ ವಿಷಯದ ಮೇಲೆ ಮಾತಾಡಲಿಕ್ಕೆ ಗುಲ್ಬರ್ಗಕ್ಕೆ ಹೋಗಿದ್ದೆ. ಫಂಕ್ಷನ್ನು ಲೇಟ್ ಆಗಿದ್ದ ಕಾರಣ ಒಬ್ಬ ಶಿಷ್ಯರ ಮನೆಯಲ್ಲಿ ಹೋದೆ. ಮಾರನೇ ದಿನ ಭೀಮನ ಅಮಾವಾಸ್ಯೆ ಇತ್ತು. ನಾನು ಯಾರ ಮನೇಲಿ ಉಳ್ಕೊಂಡಿದ್ನೋ, ಯಾವ ಶಿಷ್ಯನ ಮನೇಲಿ ಉಳ್ಕೊಂಡಿದ್ನಲ್ಲ, ಅವನ ಹೆಂಡತಿ ಉದುರಾಟ ಮುಡಿಸಿದ್ಲು. ಜಳಕಾತಿಲ್ ಗಂಡಗೆ, ಹ್ಞೂ ಜಳಕಾತಿಲ್ಲ ಲಗುಣ, ನಾನು ನಿಮ್ಮ ಕಾಲು ತೊಳಿಬೇಕಾಗೈತಿ, ಪೂಜೆ ಮಾಡ್ಬೇಕಾಗೈತಿ ಅಂತ ಒದರಾಡಕತ್ತಾಳ ಅವಾಗ. ಹ್ಞೂ ಆ ನಂತರ ಲಘು ಲಘು ಬರೋಕೆ ಧಾಡಿ ಆಗೈತಿ ನಿಮಗೆ ಹಂಗೆ ಒಟ್ಟು ಅವನ ಗಂಡನ ಮ್ಯಾಗ ಬಾಸಿಸಮ್ ಶುರು ಮಾಡಿಬಿಟ್ಟಾಳ. ಅವನ್ನೇನು ತಡಪಡಿಸಿ ತಡಪಡಿಸಿ ಕೂಡಿಸಿದ್ಲು ಕುರ್ಚಿ ಮ್ಯಾಗ. ಅಲ್ಲಿ ಕಾಲಿಡ್ರಿ ನನಗೆ ಬಗ್ಗಾಕಾಗೋದಿಲ್ಲ, ಮ್ಯಾಗ ಕಾಲಿಡೋದು ಅಂತಂದು ಅಲ್ಲೇ ಎ ತಾನ ಎದ್ದು ನಿಂತು ಒಂದು ತಟ್ಟೆ ಹಿಡಿದ್ಲು, ಅವನ ಕಾಲು ಅದ್ರಾಗಿಟ್ಲು, ಪೂಜೆ ಮಾಡಿದ್ಲು. ಕಾಲು ತೊಳ್ಕೊಂಬಂದಿಲ್ಲ, ಏ ಹೊಲಸದಿರಿಪ್ಪ ನೀವು ಅಂತ ಬೈದ್ಲು. ಹಿಂಗೆ ಎಲ್ಲ ಅವಾಗ ಅಸಹ್ಯ ಏನು ಮಾಡಬೇಕು ಎಲ್ಲ ಅಸಹ್ಯ ಮಾಡಿ ಅವ್ನಿಗೆ ಬೈಕೊಂಡು ಅವನೇನು ಹಚ ಹುಚ ಮಾಡಿ ಅವನು ಪಾದ ಪೂಜೆ ಮಾಡಿಕೊಂಡ್ಳು. ಇದು ಪಾಪ ಸುಮ್ಮನೆ ಕುಂತಿತ್ತು. ಸುಮ್ಮನೆ ಕೂತ್ಕೊಂಡು ಪಾದ ಪೂಜೆ ಮಾಡಿಸ್ಕೊಂತು ಒಂದು ಮೂರು ಸಲ ನಮಸ್ಕಾರ ಮಾಡಿದ್ಲು. ಅವಾಗ ಬಾಯ ಸಕ್ಕರೆ ಹಾಕಿದ್ಲು. ಆಶೀರ್ವಾದ ಮಾಡಿರಿ ಅಂತ ತಗೊಂಡು ಎರಡು ಕೈ ತೊಗೊಂಡು ಅವನ ಕೈ ತೊಗೊಂಡು ತನ್ನ ತಲೆ ಮೇಲೆ ಇಟ್ಕೊಂಡ್ಳು. ಹ್ಞೂ ಆಯಿತು. ಭೀಮನ ಅಮಾವಾಸ್ಯೆ ದಿವಸ ಗಂಡನ ಪಾದಪೂಜೆ ಅನ್ನೋ ಪ್ರಹಸನ ಮುಗೀತು. ನನಗೆ ಅದನ್ನು ನೋಡಿದ ಮೇಲೆ ಒಂದೇ ಒಂದು ಅನಿಸಿಕೆ ಬಂತು, ಇವನು ಕೂಡ ಆಕಿ ಏನು ಮಾಡಿದ್ಲು, ದೇವರು ಕೂಡ ನಾವು ಇದನ್ನೇ ಮಾಡಾಕತ್ತೀವಿ ಅಂತ ಅನಿಸ್ತು. ಸುಮ್ಮನೆ ದೇವ್ರ ಕಡೆ ಹೋಗ್ಬೇಕಂತ ಹೋಗ್ತೀವಿ, ಪೂಜೆ ಮಾಡ್ಬೇಕಂತ ಮಾಡ್ತೀವಿ, ನಮಸ್ಕಾರ ಮಾಡ್ಬೇಕಂತ ಮಾಡ್ತೀವಿ. ಏನು ಗಂಧದ ಅದರಾಗ, ಏನು ಗಂಧದ? ಸುಮ್ಮನೆ ಭಗವಂತ ನೆಪ ಮಾತ್ರಕ್ಕೆ ನಮಗೆ ಹೋಗಬೇಕಂತ ಹೋಗುದು. ಭಗವಂತನ ಬಗ್ಗೆ ಲೇಷ ಭಕ್ತಿ ಇಲ್ಲ, ಅವನ ಬಗ್ಗೆ ಪ್ರೀತಿ ಇಲ್ಲ, ಸಮರ್ಪಣ ಭಾವವಿಲ್ಲ. ಹೋಗಬೇಕು, ಹೋಗ್ತೀವಿ. ನಮಸ್ಕಾರ ಮಾಡಬೇಕು, ನಮಸ್ಕಾರ ಮಾಡ್ತೀವಿ. ಪ್ರದಕ್ಷಿಣೆ ಹಾಕಬೇಕು, ಪ್ರದಕ್ಷಿಣೆ ಮಾಡ್ತೀವಿ. ಯಾಕಂದ್ರೆ ಇದನ್ನೆಲ್ಲ ಯಾಕೆ ಮಾಡ್ತೀವಪ್ಪ ಅಂದ್ರೆ ಅವನಿಗೆ ಬಾಯಿ ಇಲ್ಲ, ಹ್ಞೂ ನಮಗೆ ಬೈಯೋದಿಲ್ಲ ಅವ. ನಾವು ಏನು ಮಾಡ್ತೀವಿ ಬಾರಕ್ಕೂ ಮಾಫ್. ಅದಕ್ಕೆ ಸುಮ್ಮನೆ ಒಂಥರ ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ ಅನ್ನೋ ಒಂದು ನೆಪದ ಮೇಲೆ ಹ್ಞೂ ಎಂಥ ನಮ್ಮದು ಜೀವನ, ಏನಿದು ನಮ್ಮ ಬದುಕು, ಏನಿದು ನಮ್ಮ ಜೀವನ ಶೈಲಿ ಅನಿಸುತ್ತೆ. ಗುರುಗಳು ಕೂಡ ಇದನ್ನೇ ಮಾಡ್ತೀವಿ. ಗುರುಗಳ ಪಾದಪೂಜೆ ಮಾಡ್ತೀವಿ, ಅವ್ರಿಗೆ ಸಮರ್ಪಣೆ ಮಾಡ್ತೀವಿ ಕಾಣಿಕೆಯನ್ನು. ಅವ್ರು ಏನಾರ ಒಂದು ನೀತಿ ಪಾಠ ಹೇಳಿ, ಹಿಂಗಿರುವಂಥ ಉಪದೇಶ ಕೊಡಲಿ, ಹಿಂಗಿರು ಅಂತ ಹೇಳಿ ಕೇಳೋ ಮಕ್ಕಳನ್ನು ಹ್ಞೂ ಸುಮ್ಮನೆ ಹೆಸರಿಗೆ ಗುರುಗಳು, ಹೆಸರಿಗೆ ದೇವರು, ಈಕೆಗೆ ಹೆಸರಿಗೆ ಗಂಡ, ಹ್ಞೂ ಅವನ ಪಾದಪೂಜೆ ಮಾಡಬೇಕು. ಭೀಮ ಭೀಮನ ಅಮಾವಾಸ್ಯದ ಪಾದಪೂಜೆ ಮಾಡಬೇಕು. ಗಂಡ ಪತಿಯೇ ಪರದೈವ ಅಂತ ಅವತ್ತೊಂದು ದಿವ್ಸ ತೋರಿಸ್ಕೊಡ್ಬೇಕು. ಉಳ್ಕಿದ ದಿವಸ ಸಿಕ್ಕಾಪಟ್ಟೆ ಕಾಡಿ ಕಾಡಿ ಅವನ ಕಣ್ಣ ನೀರು ತರಿಸೋ ಮಟ್ಟ ಹಾಂ ಎಲ್ಲ ಮಾಡಿರ್ತಾರೆ. ಇವತ್ತೊಂದು ದಿವಸ ಪಾದಪೂಜೆ ಮಾಡ್ಕೊತಾರೆ ಅವರು. ಅದು ಹೆಂಗೆ ಹಿಂಗೆ ಆಯಿತು. ಇದೇ ಬದುಕು. ಹ್ಞೂ ಭೀಮನ ಅಮಾವಾಸ್ಯೆ ದಿವಸ ಅವನಿಗೆ ಹೆಂಗರೇ ಹಾಕಿಲ್ಲಕ್ಕ ಅವನಿಗೊಂದು ಸಮಾಧಾನ. ದಿನ ತೀರ್ಸ್ಕೊಂಡು ತೀರ್ಸ್ಕೊಂಡು ಸಾಕಾಗಿ ಒಂದು ದಿವಸ ನನ್ನ ಪಾದಪೂಜೆ ಮಾಡ್ಕೊತ ಅಲ್ಲ, ಒಂದು ದಿವಸ ನಾನು ಆಕಿನ ಪಾಲಿಗೆ ದೇವ್ರು ಹಾಕಿನಲ್ಲ, ಆಕಿನ ಪಾಲಿಗೆ ಹಾಂ ಅಂತ ಇವಂಗ ಖುಷಿ. ಹ್ಞೂ ದುಃಖದ ಜೊತೆಗೆ ಖುಷಿ, ಟೆನ್ಷನ್ ಜೊತೆಗೆ ಖುಷಿ. ಹ್ಞೂ ಹೀಗೆ ಬದುಕು, ಇಷ್ಟೇ ಬದುಕು. ಕಭಿ ಖುಷಿ ಕಭಿ ಗಮ್, ಕಭಿ ಖುಷಿ ಕಭಿ ಗಮ್. ದೇವರೇ, ಹೀಗೇನೆ ಹೀಗೇನೆ ಯಾರು ಯಾರನ್ನು ಚೇಂಜ್ ಮಾಡ್ತಾರೆ, ಸಾಧ್ಯವೇ ಇಲ್ಲ ಅನಿಸುತ್ತೆ. ಇದೆಲ್ಲ ಮತ್ತೆ ಅದೇ ಹಿಂದಕ್ಕಿನ ಫಿಲಾಸಫಿಗೆ ಒಳಗುದು ಕರ್ಮ. ಕರ್ಮ ಇಂಥವ್ರಿಗೆ ಇಂಥ ಹೆಂಡತಿ ಗಂಟೆ ಬೀಳೋದು ಒಂದು ಕರ್ಮ, ಅಂಥವ್ರಿಗೆ ಅಂಥ ಗಂಡ ಗಂಟೆ ಬೀಳೋದು ಒಂದು ಕರ್ಮ. ಹ್ಞೂ ಕರ್ಮ ಕರ್ಮಾನುಸಾರವಾಗಿ ಪತಿಗೆ ಪತ್ನಿ ಸಿಗ್ತಾಳೆ, ಕರ್ಮಾನುಸಾರವಾಗಿ ಅದೇ ಹೇಳ್ತೇನಲ್ಲ. ಹ್ಞೂ ಪೂರ್ವಜನ್ಮ ಕೃತಂ ಪಾಪಂ. ಹ್ಞೂ ಯಾವ ಜನ್ಮದೊಳಗೆ ಏನೇನು ಪಾಪ ಮಾಡಿರ್ತೀವೋ ಈ ಜೀವನದೊಳಗೆ ಆ ಥರ ಈ ಥರ ಅನುಭವಿಸ್ಬೇಕಾಗತ್ತಷ್ಟ. ಹ್ಞೂ ಋಣಾನುಬಂಧೇನ ಋಣಾನುಬಂಧೇನ ಪತಿ ಪತ್ನಿ ಸುತ ಆಲಯ ಅಂತ ತಿಳ್ಕೊಂಡು ಎಲ್ಲವೂ ಪ್ರಾರಂಭದಲ್ಲಿ ಚೆಂದಾಗಿರ್ತದೆ, ಚೆಂದಾಗಿರ್ತದೆ. ಬರ್ತಾ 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 ಎಡವಟ್ಟು ಹಾಕ್ಕೊಂತ ಬರ್ತದೆ. ಅದು ನಮಗೆ ಗೊತ್ತಿರದಂತೆ ನಮಗೆ ಗೊತ್ತಿರದಂತೆ ಎಡವಟ್ಟು ಹಾಕ್ಕೊಂತ ಬರ್ತದೆ. ಅದಕ್ಕೆ ಯೋಗದೊಳಗೆ ಹೇಳೋದು ಬಿ ಅವೇರ್. ಕ್ಷಣ ಕ್ಷಣಕ್ಕೂ ಏನು ಆಗ್ತದ, ಏನು ಬದಲಿ ಆಗ್ತದ, ಯಾರ ಮನಸ್ಸು ಹೆಂಗೆ ಬದಲಿ ಆಗ್ತದ, ಯಾರ ವಿಚಾರ ಹೆಂಗೆ ಬದಲಿ ಆಗ್ತದ, ಸೂಕ್ಷ್ಮವಾಗಿ ಗಮನಿಸ್ತಾ ಹೋಗು, ಅದ್ರ ಕೂಡಿರು. ಇದೇ ಯೋಗ ರೀ. ಯೋಗ ಅಂದ್ರೆ ಮತ್ತೇನಲ್ಲ. ಹಾಂ, ಇಷ್ಟು ಹೇಳಿದರು. ಹ್ಞೂ ಎಷ್ಟು ಸುಮಾರು ಸಾವಿರಾರು ಯೋ ವಿಡಿಯೋ ಕ್ಲಿಪ್ಗಳನ್ನ ಬಿಟ್ಟಿದ್ದೀನಿ ನಾನು, ಸಾವಿರಾರು. ಆದ್ರೆ ನನಗೊಂದು ಸ್ಥಿತಪ್ರಜ್ಞೆ ಅದ, ಇದನ್ನು ಕೇಳಿ ನೀವು ಯಾರೂ ಉದ್ಧಾರ ಆಗೋದಿಲ್ಲ ಅಂತ ತಿಳ್ಕೊಂಡು. ಯಾಕಂದ್ರೆ ಗೊತ್ತದು ಗೊತ್ತದು ನನಗೆ. ಹಿಂಗೆ ಉದ್ಧಾರ ಆಗ್ತಿದ್ರಪ್ಪ ಅಂದ್ರೆ ನಾನು ಯಾವ ರೀ, ನಾನು ಏನೂ ಅಲ್ಲ. ನನಗಿಂತ ನನಗಿಂತ ನಮ್ಮ ಅಜ್ಜ ಮುತ್ಯಾರಷ್ಟು ದೊಡ್ಡ ದೊಡ್ಡ ಯೋಗ ಗುರುಗಳು, ಆಧ್ಯಾತ್ಮವಾದಿಗಳು ಏನು ಹೇಳಿಲ್ರಿ. ವೇದ ವ್ಯಾಸ ಹಿಡ್ಕೊಂಡು, ಶಂಕರಾಚಾರ್ಯ ಹಿಡ್ಕೊಂಡು, ಎಲ್ಲ ಆಚಾರ ತ್ರಯ ಆಚಾರ್ಯ ತ್ರಯರನ್ನು ಹಿಡ್ಕೊಂಡು ಭಗವದ್ಗೀತೆ ಏನು ಒಂದ ಎರಡ ಏನಿಲ್ಲ ನಮ್ಮ ಮುಂದೆ. ನಾವು ಎಂದೋ ಉದ್ಧಾರ ಆಗ್ಬೇಕಾಗಿತ್ತು ಅದನ್ನು ಓದಿ ಕೇಳಿ, ಆದ್ರೆ ಉದ್ಧಾರ ಆಗಿವೇನು? ನನಗೆ ಆಶ್ಚರ್ಯ ಅನಿಸುತ್ತೆ. ಇಷ್ಟೆಲ್ಲ ಇದ್ದಾಗ್ಯೂ ನಮ್ಮ ಹಣೆ ಬರೀ ಇಷ್ಟೈತೆಪ್ಪ ಅಂತಂದ್ರೆ ಇವು ಏನೂ ಇರದೇ ಹೋಗಿದ್ರಾಗಿದ್ರೆ ಇವು ಯಾವೂ ಇರಲಿಲ್ಲಪ್ಪ. ಇವು ಗುರುಗಳು ಇರಲಿಲ್ಲ, ಉಪದೇಶ ಕೊಡ್ತಕ್ಕಂಥ ಗುರುಗಳು ಇರಲಿಲ್ಲ. ಹ್ಞೂ ನಮ್ಮ ಮನಸ್ಸಿಗೆ ಸಾಂತ್ವನ ಸಿಗುತ್ತೆ ದರ್ಶನ ಮಾಡಿಕೊಂಡ್ರೆ ಅಂತಕ್ಕಂಥ ಆ ಭಗವಂತ ಇರಲಿಲ್ಲ, ಗುಡಿಗಳಿರಲಿಲ್ಲ, ಆಶ್ರಮಗಳಿರಲಿಲ್ಲ. ಅಂದ್ರೆ ನಮ್ಮದು ಗತಿ ಏನಿರ್ತೈತಂತ. ಇಷ್ಟೆಲ್ಲ ಐತಂದ್ರೂ ನಮ್ಮ ಹಣೆ ಬರೀ ಇಷ್ಟೈತಿ, ಹ್ಞೂ ಇರದೇ ಹೋಗಿದ್ರೆ ಅಂತ ವಿಚಾರ ಮಾಡಿದಾಗ ಯಪ್ಪೋ ಅಂತ ತಿಳ್ಕೊಂಡು ಸುಮ್ಮನೆ ಕೂಡ್ತೀನಿ ಅಷ್ಟೇ ನಾನು. ಅಂದ್ರೆ ಏನು ಇರದೇ ಇದ್ದದಕ್ಕಿಂತ ಇಷ್ಟರ ಐತಲ್ಲ ಅನ್ನೋ ಸಮಾಧಾನ ನನಗೆ ಅಷ್ಟೆ. ಹ್ಞೂ ಆಯಿತು, ಹೀಗೆ ಮತ್ತೊಂದು ಮುಂದಿನ ವಿಡಿಯೋ ಕ್ಲಿಪ್ ಕೇಳೋಕೆ ತಯಾರಾಗ್ರಿ.